ಶ್ರೀ ಗುರುಭ್ಯೋ ನಮಃ. ಅರಹೋಂ. ಶತ್ರು ಪರಾಜಯ ಹೊಂದಬೇಕು. ಎಲ್ಲ ಮನುಷ್ಯನಿಗೆ ಇವತ್ತಿನ ಇದರಲ್ಲಿ ಕಣ್ಣು ದೃಷ್ಟಿ ಜಾಸ್ತಿ, ದೃಷ್ಟಿ ಬಾಧೆ ಜಾಸ್ತಿ, ತಂತ್ರ ಬಾಧೆ ಜಾಸ್ತಿ, ಅಭಿಚಾರ ಬಾಧೆ ಜಾಸ್ತಿ, ಗ್ರಹ ದೋಷ ಬಾಧೆ ಜಾಸ್ತಿ, ಗೃಹ ದೋಷ ಬಾಧೆ ಜಾಸ್ತಿ, ವಾಸ್ತವ ದೋಷ ಬಾಧೆ ಜಾಸ್ತಿ, ಪ್ರೇತ ಬಾಧೆ ಜಾಸ್ತಿ. ಮನುಷ್ಯನ ಈ ಥರದಲ್ಲಿ ಪ್ರಕ್ರಿಯೆ ಪ್ರಕಾರವಾಗಿ ಹಲವಾರು ಥರದ ದೃಷ್ಟಿ ಬಾಧೆಗಳು ಜಾಸ್ತಿ ಇದ್ದಾದಾಗ ಶತ್ರು ಪರಾಜಯ ಅನ್ನೋ ಒಂದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂದರೆ, ಸಿಂಪಲ್ ಅಸ್ತ್ರ, ನಿಮ್ಮ ನಿಯರೆಸ್ಟಲ್ಲಿರ್ತಕ್ಕಂಥ ಹರಳಿ ಮರದ ಎಲೆನ ತೊಗೊಂಬಂದ್ಬಿಟ್ಟು ಮನೆಯಲ್ಲಿ ಏನು ಮಾಡಬೇಕಪ್ಪ ಅಂದರೆ, ಎಡಗೈನಲ್ಲಿ ಪಶ್ಚಿಮಾಭಿಮುಖವಾಗಿ ಕುಳಿತು ಎಡಗೈ ಮೇಲೆ ಎಲೆಯನ್ನು ಇಟ್ಟು ಬಲಗೈನ ಅದ್ರ ಮೇಲೆ ಮುಚ್ಚಿ ಕುಲದೇವರು, ಇಷ್ಟ ದೇವರು, ಆರಾಧ್ಯ ದೇವನನ್ನು ಪ್ರಾರ್ಥನೆ ಮಾಡಿ ನೀವು ಏನು ಮಾಡಿ, ಒಂದು ಕರೆಕ್ಟಾಗಿ ಚಂದನದ ಮಸಿಯಿಂದ ನೀವು ಏನು ಮಾಡಬೇಕು, ಈ ದಾಳಿಂಬೆ ಕಡ್ಡಿಯಿಂದ ಲೇಖನಿಯನ್ನು ಮಾಡಿಕೊಂಡು ಆ ದಾಳಿಂಬೆ ಕಡ್ಡಿ ಲೇಖನಿಯಿಂದ ಆ ಲೇಪನನ್ನು ಏರಿಸಿದ್ರು ಆ ಲೇಪನವನ್ನು ಎದ್ದುಕೊಂಡು ನೀವು ಆ ಎಲೆ ಮೇಲೆ ಹೆಸರನ್ನು ಬರೀರಿ. ಹೆಸರನ್ನು ಬರೆದು ಮನಸ್ಸಿನ ಕಾಮನೆಗಳನ್ನು ಭಗವಂತನ ಪ್ರಾರ್ಥನೆ ಮಾಡಿ ಅದನ್ನು ಬೋರಲ್ ಮಾರಿ ಹಾಕಿ ಉಲ್ಟಾ ಇಟ್ಬಿಟ್ಟು ನೀವು ಏನು ಮಾಡಬೇಕು, ಗಾಯತ್ರಿ ಮಂತ್ರ ಓಂ ಭೂರ್ಭುವಸ್ವಹಂ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತು. ಈ ಮಂತ್ರನ ನೀವು ಏನು ಮಾಡಬೇಕು, ಉದ್ಧರಣೆಯಿಂದ ನೀರನ್ನು ಒಂದು ಬಾರಿ ಮಂತ್ರನ ಪಠನೆ ಮಾಡೋದು, ಒಂದು ಬಾರಿ ಉದ್ಧರಣೆಯಿಂದ ಆ ನೀರನ್ನು ಹಾಕ್ತಕ್ಕಂಥದ್ದು. ಈ ಪ್ರಕ್ರಿಯೆನ ನೀವು ಇದನ್ನು ಮಾಡಿದ್ದಾರೆ ಈ ಶತ್ರುಗಳ ಪರಾಜಯ ಹೊಂದುತ್ತಾರೆ. ಈ ಪ್ರಕ್ರಿಯೆನ ನೀವು ನೀವು ಕರೆಕ್ಟಾಗಿ ಸಾಧ್ಯವಾದಷ್ಟು ಭಾನುವಾರ ಅಥವಾ ಗುರುವಾರ, ಪೌರ್ಣಮಿ ಅಥವಾ ಅಮಾವಾಸ್ಯೆ ದಿನ ಮಾಡಿ, is clear. ಆದರೆ ಒಳ್ಳೆ ಕ್ರಿಯೆಗೆ ಮಾತ್ರ ಬಳಕೆ ಮಾಡಬೇಕು. ಕೆಟ್ಟ ಕ್ರಿಯೆಗೆ ಮಾಡಿದ್ರೆ ಮನುಷ್ಯನ ಮೇಲೆ ತದ್ ತದ್ವಿರುದ್ಧವಾಗಿ ಸಮಸ್ಯೆಗಳು ತನ್ನ ಕರ್ಮ ಅಂತಕ್ಕಂಥದ್ದು ಮತ್ತೆ ತಿರುಗಿ ಬರುತ್ತೆ. ಒಳ್ಳೆ ಕ್ರಿಯೆಗೆ ಮಾತ್ರ ಬಳಸ್ಕೊಳ್ಳಿ, ಒಳ್ಳೆಯದು.